ಕಾಗಿ ಕಾಗಿ ಕವ್ವ,
ಕಾಗೆ ಕಾಗೆ ಕವ್ವ,
ಯಾರ್ಯಾರು ಬಂದಾರೆ ಅವ್ವ?
ಯಾರ ಬಂದಾರ ಅವ್ವ?
ಮಾಮ ಬಂದಾನೆ ಅವ್ವ.
ಮಾಮ ಬಂದಾನೆ ಅವ್ವ.
ಏನೇನ್ ತಂದಾನೆ ಅವ್ವ?
ಏನೇನ್ ತಂದಾನೆ ಅವ್ವ?
ಹಂಡೆದಂತ ಕುಂಡಿ ಮಾಡ್ಕೊಂಡ್ ಹಂಗ ಬಂದಾನೆ ಅವ್ವ.
ಅಂಡೆ ಅಂತ ಕುಂಡಿ ಹೊಡ್ಕೊಂಡು ಹಂಗ ಬಂದಾನೆ ಅವ್ವ.
ಎಲ್ಲಿ ಹೋದ ಹುಡುಗರಿವ? ಇಲ್ಲಿ ಆಡತ್ತಾರ ನೋಡು. ಏಯಪ್ಪ, ಏನ್ ಮಾಡತ್ತೀನಿ ದಗದ ಇಲ್ಲಿ? ಅಲ್ಲ, ಇವ್ಯಾರ
ಹಟ್ಟಿಹಳ್ಳಿ ಮಂಜು ಕಾಕನ್ ಮಗ ಬೇವು, ನನ್ ದೋಸ್ತಿವ.
ನಿನ್ ದೋಸ್ತವ?
ಹಾ ಬೇ.
ಸಾಲ್ಯಾಗ ಕುಳಿಕಿರ್ನ?
ಹಾ.
ಏ ಯವ್ವ, ಏ ಯವ್ವ, ಈ ಹುಡುಗೋರ್ ಜೋಡಿ ಏನ್ ಮಾಡ್ಕೊಂಡ್ ಕುಂತೀನಿ?
ಯಾಕವ? ಏ ದಾಡಾಕತ್ತಿದ್ದು ಅವ್ರ ತಗ ಬಂದ್ ಕುಂತೀನಿ.
ಅಲ್ ಬೇ, ಮನ್ಯಾಗ ಸಕ್ಕರೆ ಇಲ್ಲ, ಬಿಸಿಲ್ ನೋಡಿ ಎಷ್ಟೈತಿ, ನಂಗ್ ಸರ್ಬತ್ ಬೇಕಾಗೈತಿ.
ಯವ್ವ, ಇಂಥ ಬಿಸಿಲಾಗಿನ್ನ ಅಂಗಡಿ ಕಾಣ್ಬೇಕ ಏನ? ನಮ್ಮವ್ವ ಒಂದ್ ಸಕ್ರಿಲ್ಲ ಚಾಪಡಿಲ್ಲ ಚಾಪಡಿಲ್ಲ ಸಕ್ರಿಲ್ಲ ಬ್ರೇ ಇದನ್ನ ಹೇಳ್ತಿ. ಸಬೇಲ್ ಬಿಸಿಲಾಗ ಹೋಗ್ಲೇನ ಆಗೋಲ್ವ ನನಗ?
ಅಲ್ ಬೇ, ಮತ್ ನಾ ಏನ್ ಮಾಡ್ಲಿ? ನನ್ ಗಂಡ ಹಿಂಗ ಎಲ್ಲಾ ತಂದ್ ಇಡ್ತಿದ್ದ, ನನ್ಗೇನ್ ಅನಸ್ತಿರ್ಕಿಲ್ಲ. ಇಲ್ಲಿ ಬಂದಾಗಿಂದ
ಅಯ್ಯ, ನನ್ನ ಗಂಡನ ಮನ್ಯಾಗ ಇಟ್ಟಿರ್ ತಂದ್ ಇರ್ತಿದ್ ಬಿಡಿ, ಇಲ್ಲ ನಂಗುಲ್ಲ. ಈಗ ನಾ ಮಾಡೋದ್ ಏನೈತಿ? ಕೆಲ್ಸ ಆಗುಲ್ಲ ನನಗೆ ಹೋಗಾಕ. ಬಿಸಿಲು ಏನಾರ ಮಾಡ್ಕೊ.
ಮತ್ ನಾ ಈಗ ಬಿಸ್ಲಾಗ ಏನ್ ಹಂಗ ಕುಂಡ್ರಲಿ?
ಏ ತಂಗಿ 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 ತಂಗಿ, ನಾನು ತಂದು ಕೊಡ್ತಾನೆ, ಸುಳ್ಳ ಬಾಯ್ ಮಾಡಕ್ ಹೋಗ್ಬೇಡ ಯವ್ವ.
ನಂಗ ಆಗೋಲ್ ನೋಡ್ ಬಿಸ್ಲಾಗ ಮೊದ್ಲ.
ಹೇಳಪ್ಪ.
ಅದ ಮತ್ತೀಗ ನಾನು ಹೆಂಡತಿ ಕರಿಯಾಕ ಹೋಗೋಣ ಅಂತ ಹೇಳಿತ್ಲ ನಿನ್ನೆ.
ಏನಲ್ಲ ಏ, ನಿನಗೇನ ಹೇಳಿದ್ದೇನ ಅರುವಾದ ಹೋಯ್ತಿಲ್ಲ? ಏಂತಿ ಹೊತ್ತೇರಿ ಹೇಂತೆ ಹೊತ್ತು ಮುನಿಗರಿ ಹೇಂತೆ ಏನಲ್ಲ ಅದ ನಿನಗೇನ ತಾಯಿ ಅನ್ನೋಂತ ಕಬರ ಇಲ್ಲ, ತಾಯಿ ಮಾತಾ ಕೇಳೋದಿಲ್ಲ.
ನಿನ್ನೆ ಈಕಿ ಗಂಡ ಬಂದ್ ಏನ್ ಹೇಳುವುದವ, ಏನ್ ಹೇಳುವುದವ?
ಏನ್
ಹಾ, ನನ್ನ ಹೆಂಡತಿ ಕರ್ಕೊಂಬಂದ್ರ ಈಕಿನ ಕರ್ಕೊಂಡ್ ಹೋಗ್ಕಾನ ಅಂತ ಹೇಳಿದಲು.
ಅಲ್ ಬೇ, ಕರ್ಕೊಂಡ್ ಬರ್ಲಿ ಬಿಡ, ನಿನ್ಗ್ ಯಾಕ್ ಗೊತ್ತಾಗೋಲ್ಲ?
ಮತ್ತೆ ಈಕಿದು ಬಾಳೆ ಹಾಳು ಹಚ್ಚೇ ಬಿಡಾಕೆನ ನೀನು? ಈಕಿದು ಬಾಳೆ ಹಾಳು ಹಚ್ಚಕ್ಕಿ
ನನ್ ಆಯ್ಕೆ ಅಂದ್ರ ನಂಗೆ ಸರಿ ಇಲ್ಲ. ನನ್ನ ಮಗಳು ಇನ್ನ ವರ್ಷ ವರ್ಷ ಅಲ್ಲಿ ಅಡ್ರೆಸ್ ಇರ್ಲಿ, ನಾನು ಸಂತೋಷ ಆತಿ. ಆದ್ರ ಆಯ್ಕೆ ನನ್ನ ಮನೆಗೆ ಬರೋದ್ ಬೇಕಾಗಿಲ್ಲ.
ಹಂಗ ಮಾಡಬಾರ್ದ. ಯಾಕ ಹೋಗ್ತದಿ? ಈಕಿನ ಮಗಳಂಗ ನೋಡ್ತಿಲ್ಲ, ಆಕಿನ ಮಗಳ ತರ ನೋಡ.
ಯವ್ವ, ನಂದು ಜೀವನ ಐತ್ ಬೇ, ನಾ ಹೋಗ್ಬೇಕು.
ಮತ್ತೆ ಈಕಿನೇನ್ ಇಲ್ಲೇ ಇಟ್ಕೊಂಡ್ ಕುದ್ರಾಕ್ ಬರ್ತತಿ? ಅವ್ನ್ ನಿನ್ ಏನ್ ಹೇಳೋದವ?
ಏಯಪ್ಪ, ನಿನ್ ಹೀತೆ ಬೇಕಾಗುದಿಲ್ಲ, ನಿನಗ ತಾಯಿ ಬೇಡ ಆಗಿದ್ದಾಳೆ. ತಾಯಿ ಅನ್ನುವಂತ ಮಮತೇನೆ ಇಲ್ಲ ಮ್ಯಾಲ ನನ್ನ ಮ್ಯಾಲಿಂದ.
ಹಂಗ ಮಾತಾಡ್ಬೇಡವ, ಹಂಗ ಮಾತಾಡಕ್ ಹೋಗ್ಬೇಡ. ನನಗ್ ನೀನು ಬೇಕು, ಅಕ್ಕಿ ಬೇಕಾ, ಹೊಂದಾಣಿಕೆ ಮಾಡ್ಕೊಂಡ್ ಹೋರಿ.
ಏನಾರ ಏನಾರ ಮಾಡ್ಕೊಂಡು ಹೋಗ್ಯಪ್ಪ, ಏನ್ ಬೇಕಾದ ನನಗೆ ಏನಾದ್ರು ಹೇಳ್ಬೇಕೆ ಸುದ್ದಿ. ನೀನ್ ಹೆಂಡತಿ ಸುದ್ದಿ, ನೀನ್ ಹೆಂಡತಿ ಸುದ್ದಿ ನನಗ ಆಗಿ ಬರಲ್ಲ, ನನಗೆ ಹೇಳ್ಬೇಡ.
ಏ ಅಣ್ಣ, ಹೇಳ್ ಕೇಳ್ ಸುಮ್ಮಿರ್ನಿ, ಆಕಿದೇನ್ ಮಾತ್ ಕೇಳ್ತೀನಿ. ಅವ್ರ ಕರಸ ಹೋಗ್ ಬರೋಗ್ರಿ ನೀವು,
ಆಯ್ತು, ಒಂದ್ ನಿನ್ ಗಂಡಕ್ ಫೋನ್ ಹಚ್ತಾನ.
ಕರಸ ಅವ್ರಗ ಬರ್ರಿ ಅಂತ ಹೇಳ.
ಅಲ್ಬೇ, ಆಕಿನು ಮಗಳ ತರ ನೋಡ್ಕೋ, ಯಾಕ್ ಹಿಂಗ್ ಮಾಡಾತಿ?
ಏನ ಮಾಡಿದ್ರಿ ಆ ಹೆಣ್ಣನ್ ತಗೊಂಡ? ಆ ಹೆಣ್ಣ ಅಂದ್ರ ನನಗ್ ಒಟ್ಟಾಗಿ ಬರುದಿಲ್ಲ.
ಒಂದ್ ಸ್ವಲ್ಪ ಸಮಾಧಾನ, ಫೋನ್ ಹಚ್ಚೇನು, ಸ್ವಲ್ಪ ಮಾತಾಡಕ್ ಹೋಗ್ಬೇಡ್ರಿ ಮಾವ. ಅದ ಆಕಿನ ನಾನು ಹೆಂಡತಿನ ಕರಿಯಾಕ ಹೋಗೋದಿತ್ಲ ಹೇಳಿತ್ಲ, ಬಾಂಗಾರ ಹೋಗೇ ಬಂದ್ಬಿಡುನ. ಆ ಹಿಂಬಾಲಿ ಆ ಸೋಮಾನನ್ ಕರ್ಕೊಂಬ ಹಂಗಾರ, ಮತ್ ಹಿರಿಯರೊಬ್ರು ಬೇಕಾಕತೆ, ಕರ್ಕೊಂಬ ಹಂಗಾರ. ಹಾ ಆಯ್ತು ಹಂಗಾರ ಬಂದ ಬಿಡ್ರಿ ಸದ್ಯ. ಆಯ್ತು ಯವ್ವ ಬಾಯ್ಲಿ, ನನ್ನ ನನ್ನ ಮಾತು ಕೇಳಿ ಸ್ವಲ್ಪ ಸಮಾಧಾನ ಮಾಡ್ಕೋ.
ಬರ್ಲಿ. ಏನ ಬಾಯಿಲೆ ನನಗೇನ್ ಹೇಳ್ಬೇಡಿ ಇದು ಸುದ್ದಿ.
ಹಾ ಸಮಾಧಾನ ಮಾಡ್ಕೋ.
ಯಪ್ಪ, ನಾ ಏನ್ ಹೇಳುದಿಲ್ಲ, ನೀನ್ ತಿಳಿದ್ ಮಾಡ.
ಅಲ್ಲಿ ಇನ್ನೊಬ್ರ ಮನೆ ಹೆಣ್ಣು ಮಕ್ಕಳು ಅಂದ್ರ ಮಕ್ಕಳ ತರ ನೋಡ್ಬೇಕು. ಹಂಗ ಅಕ್ಕಿ ಮಾರಿ ಕಿತ್ತಾಡ್ಕೊಂತ ಹೋದ್ರೆ ಏನಾಗ್ತದ? ನೀನು ಒಂದ್ ಹೆಣ್ಣು, ಅಕ್ಕಿ ಒಂದ್ ಹೆಣ್ಣು, ಹಂಗ ಮಾಡಬೇಡ.
ಏನಾರ ಮಾಡ್ಯಪ್ಪ,
ಈಗ ಇಬ್ಬರದು ಜೀವನ ಬಾಧಾಕತ್ತೆ, ನೀ ಸಮಾಧಾನ ತಗೋಲಿಲ್ಲ ಅಂದ್ರ. ಕರ್ಕೊಂಬರ್ತಾನ ಅಕ್ಕಿಗೂ ಒಂದ್ ಸ್ವಲ್ಪ ಎಲ್ಲ ಚಂದಮಗೆ ರೀತಿ ಬುದ್ಧಿ ರೀತಿ ಹೇಳೇ ಕರ್ಕೊಂಬರ್ತಾನ. ಆತಿ ನೀ ನಿಮ್ಮಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಕಿ, ಆ ತರ ಹೇಳೇ ಕರ್ಕೊಂಬರ್ತಾನ. ನೀ ಹೇಳಿದಂಗೆ ಕೇಳ್ಬೇಕ, ನೀ ಸಮಾಧಾನ ತಗೋ, ಬಾಯ್ ಮಾಡಕ್ ಹೋಗ್ಬೇಡ. ಇಲ್ಲ ಬಾ, ಈಗ ಮಾವ ಬರ್ತಾನು, ಸೋಮು ಬರ್ತಾನು, ಹೋಗೋಣ.
ಏನ್ ಮಾಡ್ಕೋತಿ ಮಾಡ್ಕೋಯಪ್ಪ. ಆಯ್ತು ತಗೋ ನಡಿ.
ಸುಮ್ ಇರ್ಬೇ, ಹಂಗ್ ಮಾಡ್ಬೇಡ.
ಏನಪ್ಪ ಜಗಳದ?
ಏನ್ ಬಿಡೋಪ್ಪ, ಗಂಡ ಹೆಂಡತಿ ಜಗಳ ಏನ್ ಮಾಡ್ತೀರ ಅದನ್ನ ಇವತ್ ಹಂಗಾರ ಬಗೆಹರ್ಸಬೇಕ್ರದಂತ.
ಹಾ ಎಲ್ಲಾ ಬಿಟ್ಟ ನಿನ್ ಹೆಂಡತಿನ ಯಾಕೆ ಬಿಟ್ಟು ಬಂದಿವಿ ಅಲ್ಲಿಯ?
ಏ ಅದು ಏನ ನಮ್ಮ ಅತ್ತಿ ಒಬ್ಬಾಕಿ ತಿಡ್ಡೈತಪ್ಪ ಹೆಣ್ಮಗಳ, ನಮ್ಮ ಅತ್ತಿ ಸಿಕ್ಕಾಪಟ್ಟಿ ತಿಡ್ಡೈತೆ.
ಹಾ ಹಾ
ಹಿಂಗಾಗಿ ಅವ್ರ ಅಕ್ಕಿ ಮಗ ನಾನು ಕೂಡಿ ನಾಟಕ ಮಾಡಿಕ್ಯಾರ ಅದನ್ನ ಬಿಟ್ಟು ಬಂದೇವು.
ಹಾ
ಅಂದ್ರ ನಿನ್ನ ಸೊಸಿನ ನೀ ಕರ್ಕೊಂಡ್ ಬಾ, ನಾನು ಹೆಂಡತಿನ ಕರ್ಕೊಂಡ್ ಹೋಗೋ ಅಂತ ಹೇಳಿ ಬಂದಾರ.
ಅಂದ್ರೆ ಸೀರಿಯಸ್ ಜಗಳ ನಿಮ್ದು ಗಂಡ ಐತಿದ?
ಈ ಸುಳ್ಳ ಸುಳ್ಳ ಈಗ ನಾಟಕದ ಮಾತು ಅಕ್ಕಿ ಹೆಂಗಾರ ಬುದ್ಧಿ ಕರ್ಸ್ಬೇಕು ಬೇಡ ನಾವ.
ಅಂದ್ರ ನೀವು ಹಳ್ಯಾನ್ ಬಾಳೆ ಸುದ್ದ ಮಾಡಾಕ ಈ ನಾಟಕ ಮಾಡತ್ತೀರ ಅಂದಂಗಾತ.
ಈ ವಿಷಯ ನಮ್ಮ ಊರ್ ಮಂದಿ ಎಷ್ಟ ಗೊತ್ತತೆ, ನಮ್ಮ ಅತ್ತಿ ಗೊತ್ತಲ್ಲ ಮತ್ತದ ಅಕ್ಕಿ ಗೊತ್ತಾರ ಕೇಳಾಳು.
ಹಾ ಈ ಅದ್ರ ದೊಡ್ಡ ಹೊಂಡಪ್ಪ ನಿಮ್ಮ ಐತಿಕ್ಕೆ
ಏ ಬಾ ಹೊಂಡ ಐತೆ ಅದು, ಹೆಣ್ಮಗಳ ಹಂಗ ಅದಾಳಕ್ಕೆ, ಹುಟ್ಟ ಹುಟ್ಟ ಹಂಗ ಬಂದಾಳ.
ಇಲ್ಲ. ಒಂದ್ ಚಲೋ ಕೆಲಸ ಮಾಡಾಕ ಚಲೋದ ಮಾಡಿದಿರ್ತೀವಿ ನೀವು.
ಹಿಂಗಾಗಿ ಗಂಡ ನಿಗರ್ ಬಡದಷ್ಟಾಳ. ಏನ್ ಮಾಡ್ತಿದಿ?
ಏ ಅನ್ಬೇಡ ಮರ ಹಂಗ ಇಲ್ಲಿದ.
ಏನ್ ಬಿಡಪ್ಪ, ಏನ್ರಿ ತರ್ಕೊ ತರ್ಕೊ ಅಂದ್ರೆ ಎಷ್ಟ ಅದು ಸೊಸಿಗೆ ಟಾರ್ಚರ್ ಕುಡ್ದಂದ್ರ ಎಷ್ಟ. ಈಗೆಲ್ಲ ಮೊದಲಿನ ಕಾಲದ ಹೇಳ್ತಾಳ, ಈಗ ನಡೀತೈತ ಅದೆಲ್ಲ.
ಏ ಮೊದಲಿಂದೆಲ್ಲ ನಡಿದಿಲ್ಲ ಈಗ,
ವಿಚಾರ ಮಾಡ್ರಿ, ಆಗಿನ ಅತ್ತಿಗಳೆಲ್ಲ ಮುಚ್ಚಿಟ್ಟಿಟ್ಕೊಂಡ್ ತಿಂತಿದ್ರ, ಈಗ ಹಂಗಿಟ್ರ ಹೋಗ ಹೋಗಂತೆ ಬಿಟ್ಬಿಟ್ಟು ಹೋಕಾರ.
ನಡಿದಿಲ್ಲ ಈಗ.
ಈಗ ನಡಿತೈತಿ ಈಗ ಹಂಗೆಲ್ಲ.
ಏನ್ರಿ ಎಲ್ಲ ಫಾಸ್ಟ್ ಜಮಾನ ಈಗ.
ಮತ್ತ ಈಗ ಹಂಗೆಲ್ಲ ನಡೀದಿಲ್ಲ, ಹೆಂಗ ಬರ್ತೈತಿ ಹಂಗ ಹೊಂದ್ಕೊಂಡು ಹೋಗ್ಬೇಕ. ಈಕಿಗೆ ಅದ್ರದ್ದು ಏನ್ ಬುದ್ಧಿನೇ ಇಲ್ಲ.
ಈಗ ನಾವೇನ ಈಗ ನಿಮ್ಮ ಹಳ್ಯಾನ ಹೆಂಡತಿ ಊರಿಗೆ ಹೋಗುದ್ ಕರ್ಕೊಂಬರಾಕ.
ಏ ಹೋಗ್ಬೇಕಲ್ರಿ ಮತ್ತ, ಅದಕ್ಕ ರೆಡಿ ಆಗಿ ಅದಕ್ಕ ನಿಮಗ್ ರೆಡಿ ಆಗಿ ಬಾ ಅಂತ ಕರೆ ಹೇಳಿದ್ನಿ. ಅವ್ನು ರೆಡಿ ಆಗಿದಾನು, ಫೋನ್ ಹಚ್ಚಿದ್ ನನಗ, ಈಗ ಹೋಗಿ ಬಿಡುನಂತ್ರ.
ಹಾ ಹಾ ನಡಿ ಹೋಗಿ ಬರ್ನು ನಡಿ, ಮತ್ ಮಳೆ ಮಾರ ದಿನ ಲಗ್ನ ಹೋಗಿ ಬರ್ನು.
ನಡಿ ಹೋಗಿ ಬರೋಣ. ಮತ್ತ ದೌಡ್ ಹೋಗಿ ಬರೋನು.
ಆಯ್ತು ಬಂದ್ರಿ, ಬ
ಹಾ ಬಂದಿ, ಏ ಬಂದಿ, ಏನ್ ಮಾಡತ್ತೀಯ? ಈಗೆಲ್ಲ ಎಲ್ಲ ರೆಡಿ ಆಗಿರಿ?
ರೆಡಿ ಆಗ್ಯಾವ. ಹೇಳೇನ್ ತಗೋಕಿ, ಮಾತಾಡ್ಯಾನ ಮಾತಾಡಿದಾನ ಮಾತಾಡೇನ್ ತಗೋ,
ಐದಿ ಎಲ್ಲ ಬರೋಬರ್ ಮಾತಾಡಿಲ್ಲ? ಮತ್ತ ಆಮೇಲೆ ನಮಗ್ ಕಿರಿಕಿರಿ ಹಚ್ಚಾಕ್ ಹೋಗ್ಬ್ಯಾಡ್ರಿ, ಮತ್ತೆ ಹೇಳ್ತಾರ ನೋಡ.
ಇಲ್ಲ ಮಾತಾಡೇನ್ ತಗೋ, ಮಾತಾಡೇನ್. ಯವ್ವ ಹೋಗಿ ಬರ್ತಾವ ಹಂಗಾರ, ಕರ್ಕೊಂಡ್ ಬರ್ತಾವ.
ಈಗೇನು ಇವ್ ಹೆಂಡತಿ ಕರ್ಕೊಂಡ್ ಬರೋದು ಹೆಂಗತ್ತವ?
ಮಾತಾಡವಲ್ಲೋ ನಿಮ್ಮ ಅತ್ತೆವ.
ಈ ಮಾತಾಡೋಣ ನೋಡು.
ಹ್ಞೂ ಅಂದಾಳ ತಗೋ, ಹ್ಞೂ ಅಂದಾಳ.
ಹ್ಞೂ ಅಂದಾಳದ
ಅಲ್ಲ ಸ್ವಲ್ಪ ಹಂಗಲ್ಲ ಆಯ್ತು, ನಿನಗೂ ಗೊತ್ತೈತಿ.
ಹಂಗಾರ ಗೊತ್ತಾಯ್ತಂತ ಏನಿಲ್ಲ.
ಅಲ್ಲ ಕರ್ಕೊಂಡ್ ಕಿಂದಾಡೆ ಒದರ್ಯಾಡಬಾರ್ದು.
ನೀವು ಹೋಗಿ ಆಡಂಗಾರ ಇಲ್ಲಿ ಆಟ ಆಡ.
ತಂಗಿ ತಂಗಿ ಅದ ವೈನಿನ ಕರ್ಕೊಂಡ್ ಬರ್ತಾವ. ಹಾ ಹ್ಮ್ ಹೋಗಾಗ ನೀನು ಸಮಾಧಾನ ಮಾಡ.
ನೀತಿ ಕರ್ಕೊಂಡ್ ಬರ್ತಾವಂಗಾರ.
ಹಾ ಒಂದ್ ಸ್ವಲ್ಪ ಹೇಳು, ಒಂದ್ ಸ್ವಲ್ಪ ಸೂಕ್ಷ್ಮ ರೀತಿಲಿ ಹೇಳಕ್ಕಿಗೆ.
ಮಾಡ್ತೇನೆ ಹೋಗ್.
ಏನ್ ಹೇಳ್ಯಾನ, ಬಂದ್ ಕೂಲೆ ಮಕ್ಕ ಗಂಟ ಹಾಕೊಂಡ್ ಕುಂದ್ರ ಬೇಡ ಅಂತ ಹೇಳ.
ಹೇಳ್ತೇನೆ ಹೋಗ್.
ಕರ್ಕೊಂಬಂದ್ ಕೂಲೆ ಒಂದ್ ಸ್ವಲ್ಪ ನಕ್ಕೊಂದ ಮಾತಾಡ ಅಂತ ಹೇಳ.
ಹೇಳ್ತೇನೆ ಹೋಗ್.
ಹಾ ನಾ ಬರ್ಗೊಡ್ದ ಒಂದ್ ಸ್ವಲ್ಪ ನೀನು ಒಂದ್ ಸ್ವಲ್ಪ ಚಂದಾಗಿ ಹೇಳಕ್ಕಿಗೆ.
ಇಲ್ಬ್ಯಾನಿ
ಆಕಿಗೂ ಹೇಳ್ ಕೆಲ್ಸ ಕರ್ಕೊಂಡ್ ಬಾ ಮತ್ತ.
ಹ್ಞೂ ಆಯ್ತು, ಆಕಿಗೆ ಮೇಲೆ ಹೆಸರು.
ಬರ್ರಿ ಬರ್ರಿ ಲಾಕ್ ಬರ್ರಿ ಲಾಕ್ ಬರ್ರಿ, ಟೈಮ್ ಆಕತಿ.
ಈ ಟೈಮ್ ಆದ್ ನಡಿಯುವ ಬಸ್ಗೆ.
ಹ್ಞೂ
ಹೇಂತಿ ಬೇಕಾದ ಬಾಡ್ಯಾಗ ನಿನ್ನೆ ಮೊನ್ನೆ ಬಂದಾಕೆ ನಾ ಜಲಮಾ ಕೊಡ್ ತಾಯಿ ಬೇಡ ಆಗಿದ್ದೇನ. ಹೇಂತಿ ಬೇಕಾದ ಕರ್ಕೊಂಡ್ ಬರ್ಲ ಬಾಡೆ, ನನಗ ಸರಿನೇ ಇಲ್ಲ.
ಈ ನಮ್ಮ ಅವ್ವಾಗ ಈ ಜನಮ ಒಳಗ್ ಬುದ್ಧಿ ಬರಲ್.
ಮಜಾನ ಇವನ್ ಹೇತಿ ಬಂದಾಳಂದಿ.
ಬರ್ರಿ. ಏ ಬರ್ತಾಳ್ರಿ, ಹೆಣ್ಮಗಳು ಚಲೋ ಅದಾಳ ಆಕಿ.
ಹಾ
ಇವ್ರ ಅವ್ವಣ್ಣ ಸುಳ್ಳ ಕಿರಿಕಿರಿ ಅದಾಳ.
ಹಾ
ಹಿಂಗಾಗಿ ಹಿಂಗ ಆಗೈತೆ ಆಕಿ ಬಾಳೆವ. ಪಾಪ ಅಕ್ಕಿ ಏನ್ ಹೆಣ್ಮಗಳು ಸುಮಾರಲ್ಲ, ಪಾಪ ಚಲೋ ಹೆಣ್ಮಗಳದಾಳ.
ನೋಡು, ಅಲ್ಲೇ ನಿನ್ನೊಂದ್ ಬೆಗಳ ಬೆದಂಗ್ ಮಾಡ್ತಾವ, ಆಕಿನೊಂದ್ ಬೆಗಳ ಬೆದಂಗ್ ಮಾಡ್ತಾವ. ಸ್ವಲ್ಪ ಸುಮ್ಮಿರಿ ನೀ.
ಮತ್ತ ನೀ ಏನಾರ ಸೀಟ್ ತಿಳ್ಕೊಂಡದ
ಏನು ನಾ ಮಾತಾಡೋದಿಲ್ಲ ಅಲ್ಲಿ, ಏನಾರ ಮಾಡಿ ಸುದ್ದಿ ಮಾಡ್ರಪ್ಪ ನಾನು ಬಾಳೆ ಸಾಕು.
ಸುದ್ದ ಮಾಡಕ್ ನಾವ್ ಇಬ್ರು ಇರ್ತೇವೆ. ನೀ ನೋಡಪ್ಪ, ನಾವ್ ಹೇಳಿದ್ ಕೊಂಡ್ ಆ ಕಡೆ ಕಲ್ಕೋ.
ಆಯ್ತು, ನೀವ್ ಏನ್ ಹೇಳ್ತಾರಲ್ಲ ಅದಕ್ಕೆ ಹ್ಞೂ ಅಂತನ್ನ
ಮತ್ತ ನೋಡಪ್ಪ, ನಮ್ಮ ಮನ್ಯಾನ ಸಂಸಾರ ಒಡೆದಿಟ್ಟಿ ಗೊತ್ತಲ್ಲ, ಹಿಂಗ ಏನೇನ್ ನಾಟಕ ಅನ್ನೋದು ಇವನ್ ಮುಂದೆ ಹೇಳೇನ ಅಲ್ಲ.
ಹೇಳಿದಿ.
ಮತ್ತದ ಅದೇನೋ ನಿನ್ನ ಸುದ್ದ ಮಾಡಾಕ್ ಹೋಗ್ಯಾರ ನಮ್ಮ ಬಾಳೆ ಹದಿಗೆಟ್ ಹೈದರಾಬಾದ್ ಆಗ್ಬಾರ್ದಪ್ಪ.
ಅದ್ ಹಿಂಗ ಆದಿತ್ತು.
ಹ್ಮ್
ಹಾಲ್ನಂತ ಸಂಸಾರ ಹೋಗಿ ಮೊಸರ್ನಂಗ್ ಮಾಡಿ ಇಟ್ಟಿಟ್ಟಿ ಅಂತ.
ಹ್ಞೂ ಮತ್ತ ನೀ ಮತ್ತದ ನಮ್ಮ ಹಾಲಿನಂತ ಸಂಸಾರ ಮೊಸರು ಮೈಟಿ ಪಾಪಿ ಸರ ಮತ್ತ
ಏ ಹಂಗೇನ್ ಮಾಡೋದಿಲ್ಲ ಮಾವ, ಹಂಗೇನ್ ಮಾಡೋದಿಲ್ಲ.
ಮಾಡೋದಿಲ್ಲ ಮತ್ತ. ಹ್ಞೂ
ಹಾ
ಮತ್ತ ನಿನ್ ಬಾಳೆ
ಮತ್ತ ನಾವಿಬ್ರು ಗಂಡ ಐತಿ ಚಲೋ ಅದಾವ್ರಿ. ಇಂತಾವ್ ಇವನ ಸಲುವಾಗಿ ಮತ್ತ ನಾವ್ ಗಂಡ ಐತಿ ಬಾಳೆ ಹರ್ಕೊಂಡು ಅದಕ್ಕ ಬೇಕಾಯ್ತು ನಮ್ಗೆ ಹೇಳ್ರಿ.
ಹಾ
ಇವನ ಬಾಳೆ ಸುದ್ದ ಆಗ್ಲಿ ಅನ್ನೋದು ಕಿಟ್ಟೆಲ್ಲ ನಾವು ಒಡಾ ಕುಟ್ಟಾತೇವ ಇದನ್ನ.
ನಮ್ಮ ಅವಾಗ ಹೇಳಿದೇನ ಬರುತ್ ಮುಂದ ಸ್ವಲ್ಪ ಹಂಗ ಆಕೆ
ಹಾ
ಯಪ್ಪ ನಿಮ್ಮ ಅವ್ವಾನ ಸುದ್ದಿ ಹೇಳಾಕೋಬೇಡ ನೋಡಿ, ಹೆಂಗ ಕಣ್ಣಮ್ಮ ಹೋಗಿಸ್ತಾಳತ್ತ ನೋಡಿದಿ, ಒಂದಿಟ್ರ ಹೋಗಂದು ಇಂತಾಕಿದ ಹೆಣ್ಮಗಳ
ಮೂರು
ಆಕೆ ಹಂಗ ಅದಾಳು, ಆಕೆ ಹಂಗ ಅದಾಳ.
ಬಾದದಾಳಿ ಆಕಿ. ಏನ್ ಮಾಡ್ತಿದಿ ಸುಮ್ಮ ನಾನು ನಿಮ್ಮ ಅಕ್ಕ ನಿಮ್ ತಂಗಿ ಆಕಿನ ಮದ್ವೆ ಆಗಿದ್ದಿ ಹೆಚ್ಚಿಂದ ಬಾ, ಏನ್ ಮಾಡ್ತಿದಿ
ಇವಂಗ ಹಾಕೋ ತಂಗಿಯೋ ನೆನಪಿಲ್ಲ ನೋಡಿ, ಇವ ತಂಗಿಯೋ ಯಪ್ಪ ಆಕೆ.
ಮತ್ ಹೇಳಿನಪ್ಪ.
ಹ್ಮ್
ಎಡ್ಡು ಒಂದ ತಗೋ. ಏನ
ನೀನು ನಿಮ್ಮ ಹೇಳ್ಬೇಕಪ್ಪ.
ನೀವೇನ್ ಹೇಳ್ತಾನ ಬಿಡೋ, ಬಾಯಿ ಸತ್ತಾವದ ನಿಮ್ಮ ಇವನು ಉಪಯೋಗ ಇಲ್ಲ ಮನುಷ್ಯ, ಗೊತ್ತ ನನಗೆಲ್ಲ.
ನೀ ಏನ್ ಮಾವ ನನ್ನ ಬೇಯಾವ, ಏನ್ ನಾನು ಹಿಂದಿ ಕರ್ಕೊಂಡ್ ಬರಾಕ್ ಬರಾವ.
ಬಿಡಲೇ ನೀನು ಅದನ್ನ ಮಾಡ್ತಿದ್ದಿ, ಹುಚ್ಚಡಿಸಿಕೊಂಡ ಅವ್ನು ಹುಚ್ಚಡಿಸಿಕೊಂಡ ನಡಿಪ.
ಬರ್ರಿ, ಬಸ್ಸಿನ ಟೈಮ್ ಆತ್, ಬರ್ರಿ ಬಡ ಬಡ. ಮೊದ್ಲ ಈಗ ಫ್ರೀ ಬಸ್ ಅನ್ನೋದು ಹೆಣ್ಮಕ್ಳ ತುಂಬಿರ್ತಾರ ಬಸ್ನ್ಯಾಗ.
ಏ ದುಗ್ಸಾಡಿ ಸೀಟ್ ಹಿಡಿಪ, ಇವನು ಕಿಟಕಿ ಹಾಕಿ ದುಗ್ಸುನು.
ಹ್ಮ್
ನೋಡು ನಡಿ ಅಕ್ಕ.
ಬರ್ರಿ.
ಮಾಮ ಎಂದ್ ಹುಟ್ಟಿದೀನಿ?
ನಾ ರವಿವಾರ ಹುಟ್ಟೇನವ,
ಎದಕ್ ಸುಳ್ಳು ಹೇಳ್ತೀವ ಬಾವಾ?
ರವಿವಾರ ಹುಟ್ಟಿದೇನವ ಕರಿನ.
ರವಿವಾರ ಹೆಂಗ್ ಹುಡ್ತೀನಿ? ರವಿವಾರ ಎಲ್ಲಾ ದವಾಖಾನಿಗಳು ಬಂದಿರ್ತಾವ.
ಐ, ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ.
ಏ ಏ
ಏನ್ ಅರ್ಥ ಇಲ್ಲ ಹುಡುಗಿ ಓಡಿ.
ಅಪ್ಪ ಅಪ್ಪ.
ಹರ್ಷು ಹರ್ಷು ಹರ್ಷು, ಆರಾಮದಿ ಪುಟ? ಆರಾಮದಿ?
ಏ ತೊಂಬರ ಮರ ಒಂದ್ 2 ರೂಪಾಯಿ ಐಸ್ ಕ್ರೀಮ್ ಕೊಡ್ಸು ಕಿಮ್ಮತ್ತಿಲ್ಲ.
ಏ
ದೊಡ್ಡ ಬರ್ಗೊಡ್ದ ಯಾಕೋ ಆತಾನ. ಏನ್ ದೊಡ್ಡ ಏನ
ಏ ಏ ನಾವು ನಿಮ್ಮ ಅಪ್ಪ ಜೋಡಿ ಮಾತಾಡಕ್ ಬಂದವ್, ನಿನ್ನ ಜೋಡಿ ಮಾತಾಡಕ್ ಬಂದಿಲ್ಲ. ಮಗಳಲ್ಲಿ ಯಾಕೆ ಮಗಳಾಕೆ?
ಏನ ನಮ್ಮ ಅಕ್ಕ ಬಂದ 2 ತಿಂಗಳಾತ ಮನ್ಯಾಗ ಕುಂತ.
ಅದೆಲ್ಲ ಗಂಡ ಹೆಂಡತಿ ಜಗಳ ಇರುವಣ್ಣ, ಮತ್ತ ಮಕ್ಕಳು ಏನು ಏನ್ ಇದು ಬರ್ತಾವ ಅದಕ್ಕ?
ಈಗ ನಿಪ್ಪ ಅದಲ್ಲ ಮನ್ಯಾಗ ಕರಿ.
ಅದಾನ್ ಬರ್ರಿ.
ಏನ್ ಮುಟ್ಟದ?
ಕೊಡ ಕೊಡ ಮಗಳ ಕೈ ಕೊಡ ಅವಂಗ. ಬಾಯಿಲ್ ಪುಟ, ಬಾರೋ ಇಲ್ಲಿ ಬಾರೋ.
ಏ ಬಿಡ ಮರ ಬಿಡ.
ಎಬರೇಶ್ ಐತಪ್ಪ ಇದ, ಎಬರೇಶ್ ಐತದು.
ಏನತ್ತಮ್ಮ, ಯಾಕ ಅವಾಜ್ ಮಾಡಕತ್ತಿದಿ?
ಅಂದ ನೋಡಿ ನಿನ್ ಗಂಡ.
ಏನವಾ ಆರಾಮದಿ?
ಆರಾಮದೇವ್ರಿ. ಅಲ್ರಿ, 2 ತಿಂಗಳಾತ್ ಬಂದ್ ಕೆಸ ಈಗ ಯಾವ ಮೋತಿ ಇಟ್ಕೊಂಡ್ ಬಂದಿದಾನ್ರಿ ಇವ? 2 ತಿಂಗಳಾತ್ರಿ, ಒಂದ್ ಫೋನ್ ಇಲ್ಲ ಏನಿಲ್ಲ, ಈಗ ನೆನಪ್ ಬಂದೈತೇನ?
ಹಂಗೆಲ್ಲ ಮಾತಾಡಬಾರ್ದು. ಸ್ವಲ್ಪ ಬಗ್ಗೆ ಹರ್ಸಾಕ ಬಂದು ಕುಂಡ್ರಿ ಮಂಜಾನವ್ರ, ಕುಂಡ್ರಿ ಬರ್ರಿ ಬರ್ರಿ,
ಹಂಗೆಲ್ಲ ಮನಿಗ್ ಬಂದ ಗಂಡಗ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಕುಂಡ್ರ ಕುಂಡ್ರ, ನಾವು ಬಗೆ ಹರ್ಸಾಕಂತ ಬಂದೇವಿ. ಕುಂಡ್ರ ಕುಂಡ್ರ.
ಏನತ್ತಪ್ಪ?
ಕುಂಡ್ರಿ ಬಾ,
ಬಾರೋ ಇಲ್ಲಿ ಬಾ.
ಕುಂಡ್ರಿ ಕುಂಡ್ರಿ.
ಎಲ್ಲಿ ಹೋಗ್ಯಾನವಾ ನಿಮ್ಮಪ್ಪ?
ಅಪ್ಪ ಹೊರಗ್ ಹೋಗಿದಾರಿ.
ಹೊರಗೋಗ್ಯಾನು? ಮತ್ತ ಕರ್ಸ್ಬೇಕಲ್ಲ ಅವನು, ಇಟ್ಟ ಮಾತಾಡೋದಿತ್ತ.
ಏನ್ ಮಾತಾಡೋದೈತಿ ಹೇಳ್ರಿ, ನನ್ ಮುಂದೆ ಹೇಳ್ರಿ, ನಮ್ ತಮ್ಮನು ಅದಾನ ಇಲ್ಲೇ ಹೇಳ್ರಿ.
ಏನಪ್ಪ ಹಿಂಗ ಮಾತಾಡ್ರಿ ಹಂಗನೆ? ಗಂಡ ಹೆಂಡತಿ ಜಗಳ ಅಂದ್ರೆ ಮೇಲೆ ಎಲ್ಲ ಇರುವಣ.
ಅಲ್ರಿ ಅಲ್ರಿ, ಏನ್ ಜಗಳ ಇರ್ತೈತಿ, ಜಗಳ ಇರ್ತೈತಿ ಗೊತ್ತೈತ್ರಿ. 2 ತಿಂಗಳಾತ್ರಿ ನನ್ ಬಂದ, ಇನ್ನ ತನ ಬಂದೇ ಇಲ್ಲ, ಒಂದ್ ಫೋನ್ ಇಲ್ಲ ಏನಿಲ್ಲ. ಈಗ ನೆನ್ಪಾಗ್ಯಾವಿ ನಾವ್ ಹೆಂಡ್ತಿ ಮಕ್ಳ?
ನನ್ ಮಾತ್ ಕೇಳಿಲ್ಲ. ನಾ ಏನಾರ ಜಗಳ ಮಾಡಿದ ನಿಮ್ಮಲ್ಲಿ? ಜಗಳ ನಾ ಮಾಡಿದನು? ಆ
ಈಗ ನೀವಿಬ್ರು ನನ್ನ ಮಾತ್ ಕೇಳಿ, ಇಬ್ರು ಗಂಡ ಹೆಂಡತಿ ನೀವು ಚಲೋನ ಅದೇರಿ. ಆ ಅತ್ತಿ ಸಲುವಾಗಿ ಆಗಿ ನೀವಿಬ್ರು ಕೆಟ್ಟ ಹಾಕ್ ಹೋಗ್ಬೇಡ್ರಿ
ಅಲ್ರಿ, ಬರೀ ಅವ್ರ ಅವ್ವನ ಅಂತಾನ, ಅವ್ರ ಅವ್ವನ ಅಂತಾನ, ಮತ್ತೆ ಅವ್ರ ಅವ್ವನ ಬೇಕಿದ್ರೆ ಹೆಂಡತಿ ಎದಕ್ ಬೇಕಾ?
ಅಲ್ಲಿ ಇರಾಕಿ ಒಬ್ಬಾಕಿ ನನಗ್ ನಮ್ಮ ಅವ್ವ, ಆಕಿನ ನನ್ನ ಬಿಟ್ರೆ ಯಾರದಾರ ಹೇಳಿ ನೋಡೋಣ.
ಅವ್ರೊಬ್ರ ಅದಾರ ಇಲ್ರಿ, ಅವ್ರ ಜೊತೆನೆ ಇರೋಗ್ರಿ.
ಅಲ್ವಾ? ಹಂಗೆಲ್ಲ ಮಾತಾಡೋ ತಪ್ಪಾಕತಿ.
ನಾನ್ ಇಲ್ಲೇ ಇರ್ತೇನಿ, ನೀವ್ ಅಲ್ಲೇ ಇರ್ರಿ.
ಇಲ್ಲ, ನನ್ನ ಮಾತ್ ಕೇಳುವ, ಹಂಗೆಲ್ಲ ಮಾತಾಡೋ ತಪ್ಪಾಕತಿ.
ಆತ್ ಅಂದ್ಮ್ಯಾಲ ಸ್ವಲ್ಪ ಸಂಸ್ಕೊಂಡ್ ಹೋಗ್ಬೇಕ. ಹ್ಞೂ ಅಂದ್ರ ಮುಗಿದ್ ಹೋಕತಿ.
ಹೋಗ್ಬೇಕ್ರಿ, ಅದ್ ನನ್ಗೂ ಗೊತ್ತೈತಿ. ಆದ್ರೆ ಏನ್ ಎದ್ರು ಬಿದ್ರು ಬರೇ ಅವ್ವ ಅವ್ವ ಅಂತ ಹೇಳಿ.
ಏ ನೀ ಸುಮ್ರು, ಬಾಯ್ಲಿ ಈ ಕಡೆ ಬಾಯ್ಲಿ ಓದಿಟ ಸುಂದ್ರ ಸುಂದ್ರ ನಡುವ.
ನೀ ಸುಮ್ ಕುಡ್ರು, ಇಟ್ಟ ಮಾತಾಡೋ ಮಟ್ಟ ಸುಮ್ ಕುಡ್ರು.
ನಿಮ್ಮಪ್ಪ ಎಲ್ಲಿಗ್ಯಾನು?
ನಾ ಅಪ್ಪ ಹೊರಗೋಗಿದಾರಿ, ಬರೋ ಟೈಮ್ ಆಗೈತಿ.
ನಿಮ್ಮಪ್ಪ ಹೊರಗ್ಯಾನ, ಅವ್ನ್ ಬರ್ಲಿ, ಅವ್ನ್ ಬಂದಾಗ ಅವ್ನ ಬಲ್ಲಿ ಮಾತಾಡ್ತೇವ. ಈಗ ನೀ ಒಂದೆರಡ್ ಮಾತ್ ಕೇಳಿಲ್ಲ ನೋಡು, ನೀ ಇಲ್ಲಿ ಅವ ಅಲ್ಲಿ ಇದ್ರ ಸಂಸಾರ ಅನ್ನಂಗಿಲ್ಲ ಅದಕ್ಕ. ಯಾವ ಇದ್ರ ಗಂಡ ಹೆಂಡತಿ ಕೂಡಿದ್ರ ಸಂಸಾರ ಅಂತಾರ.
ಏ ಏನ್ರಿ ಈಗ ಕಳ್ಸಂಗಿಲ್ಲ ಬಿಡ್ರಿ. ನಮ್ಮ ಅಕ್ಕ ನೋಡ್ರಿ 8 ಕಿಲೋ ಇರ್ದಾಳ ನಮ್ಮ ಮನ್ಯಾಗ ಇದ್ದಾಗಿಂದಾರ. ಅಲ್ಲಿ ಹೋದಾಗ್ರಿ ಉದ್ದಿನ ಕಡ್ಡಿ ಉದ್ದಿನ ಕಡ್ಡಿ ನೋಡಿದಂಗ ಅಕ್ಕಿತ್ರ.
ಅಲ್ಲೋ ಮರ, ನೀ ಹಿಂಗ್ ಮಾತಾಡ.
ಏ ಬ್ಯಾಡ್ ಬರ್ರಿ, ಕಳ್ಸಂಗಿಲ್ರಿ, ಇಲ್ವಾರಿ ನೀವು.
ಈ ಹುಡುಗ ಬುದ್ಧಿ ಆಗಿ ಹುಡುಗನ.
ಏ ನೀನು ಸಣ್ಣವಾಗಿ ನಮ್ಮ ಮಾತ್.
ಯಾಕ ಬೈ ಮಾಡತ್ತಿ?
ಏ ನಮಸ್ಕಾರ ರೀ, ಬರ್ರಿ ಬರ್ರಿ, ನಮಸ್ಕಾರ ಹಿರಿಯರ್.
ನಮಸ್ಕಾರ ರೀ, ನಮಸ್ಕಾರ ರೀ.
ಬಂದ್ರೆ ಬರ ಮನಿಗ್ ಬಂದವ್ರಿಗೆ ಹಂಗ ಮಾತಾಡ್ತಾರ?
ಹ್ಞೂನ್ರಿ, ಬಾಳ ತಾತ್ರಿ.
ನಾವ್ ಹಿರಿಯರ್ದವಲ್ಲ ಮಾತಾಡ್ತೇವಲ್ಲ.
ಏನ್ರಿ?
ಆಯ್ತು
ಹಾ
ಬರ್ರಿ.
ಬರ್ರಿ, ಕಡೆ ಬರ್ರಿ.
ಏನ್ ನಡಿ,
ದೊಡ್ಡ ನಡಕ್ ಬಾ ಹಾಕತ್ತಾನ್ರದ ಮಾತಾಡಕ್.
ಈಗ ಅದಾರ,
ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದ.
ಬೈ ಕಡೆ ಬೈ ಕಡೆ.
ನಿಮ್ಮ ಮಗಳನ್ನ ಕರ್ಕೊಂಡ್ ಹೋಗೋಣ ಅಂತ ಹೇಳ್ತಾರ. ನಾವು ಬಟ್ ಬಂದಿದ್ದು ರೀ, ಅದಕ್ಕಾಗಿ ಮತ್ತ ಮಾತಾಡಕ್ ಇದು ಪಾಪ ಇವನ ನಡಕ್ ಮಾತಾಡ್ ಕ್ಯಾಸ.
ಹಾ ಇಲ್ಲ ಇಲ್ಲ,
ಈಗ ನೋಡ್ರಿ ಯಾರು ಏನಾಗೈತಿ, ಅವ್ರಿಬ್ರದು ಗಂಡ ಹೆಂಡತಿ ನ್ಯಾಯ ಏನಲ್ಲ, ಬರೀ ಅತ್ತೆ ಸೊಸಿ ನ್ಯಾಯ.
ಹಾ ಇಲ್ಲ, ನಮಗೂ ಗೊತ್ತೈತೆ, ನಮಗೂ ಇದರಿಂದ ಕೇಳಿ ಕೇಳಿ ಸಾಕಾಗಿ ಹೋಗೈತೆ.
ನಿಮಗಂತೂ ಗೊತ್ತೈತಿ ಅತ್ತೆ ಸೊಸಿ ನ್ಯಾಯ ಅಂದ್ರ. ಹಾ ಹಾ,
2 ದಿನ ಹೋಗುದು, 3 ತಿಂಗಳು ನನ್ ಮಗಳು ನನ್ ಮನ್ಯಾಗ ಇರೋದಾಗೈತೆ.
ಹೌದ್ ಹೌದ್ರಿ.
ಹಾ ಈಗಿನ ಟ್ರೆಂಡ್ ಏನಪ್ಪಾ ಅಂತಂದ್ರ ಮೊದಲಿನ ಮಂದಿ ಅತ್ತಿ ಸ್ವಚ್ಛರು ಒಂದಾಗಿ ಬಾಳ್ತಿದ್ರ.
ಹಾ,
ಈಗಿನ ಹುಡುಗರು ಇದನ್ ಮಾಡುದಿಲ್ಲ, ಹೊಂದ್ಕೋದಿಲ್ಲ.
ಗೊತ್ತದ್ ಗೊತ್ತದ್ರಿ.
ನಮ್ ಮಗಳದು ಸರಿ ಐತಂತ ನಾ ಹೇಳುಲ್ಲ. ಈಕಿದು ತಪ್ಪೈತೆ, ಅವಂದು ತಪ್ಪೈತೆ. ಅವಂದು ಏನ್ ಅವ್ನ್ ತಪ್ಪ ಅಂತಂದ್ರೆ ಏನ ಈಗ ಬಿಟ್ ಬಿಟ್ಟು ಇರ್ತಾನಲ್ಲ, ನನ್ ಮಗಳ ಎಂಬಲ್ಯಾರ ಬಂದ ನನ್ನ ಏನ್ ಸಮಸ್ಯೆ ಐತೆ ಅನ್ನೋದು ನನ್ ಮುಂದ್ ಹೇಳ್ಯಾರ, ಅವ್ನ್ ಕಳಿಸ್ತಾನ. ಅವ್ನ ಮ್ಯಾಗ ಕಾನ್ಫಿಡೆನ್ಸ್ ಐತಿ ನನಗ, ಅವ್ನ್ ಹುಡುಗ ಚಲೋ ಅದಾನ. ಅತ್ತಿದಷ್ಟ ಪ್ರಾಬ್ಲಮ್ ನನ್ ಮಗಳು ಹೇಳತ್ತಾಳ.
ಇಲ್ಲಿ ನಮಗೂ ಬಂದದ್ದು ಅದೊಂದರಿ. ಆಕೆ ಒಬ್ಬಾಕಿ ಹಂಗ ಹುಟ್ಟಿ ಬಿಟ್ಟಾಳ, ಏನ್ ಮಾಡಾಕ್ ಬರತ್ರಿ?
ಅಲ್ರಿ ಮಾವ, ನಾನು ಹೆಂಡತಿ ಜೋಡಿ ಒಂದ್ ದಿವ್ಸ ಜಗಳ ಮಾಡ್ಯಾನು ಕೇಳ್ರಿ, ಆಕಿನ ಕೇಳ್ರಿ.
ಕೇಳ್ರಿ ಆಕಿನ.
ಇಲ್ಲಪ್ಪ, ನಿನ್ನ ಬಗ್ಗೆ ನನಗೆ ಇದೈತೆ, ನನ್ ಮಗಳು ಹೇಳ್ತಾಳ.
ಈ ತಡ್ರಿ, ಈಗೇನ್ವಾ ನೀವು ಇವ್ನ ಬಾ ಜಗಳ ಮಾಡಿದೇನ ಒಮ್ಮ್ಯಾರ?
ಇಲ್ರಿ ಜಗಳ ಇಲ್ಲ, ಬರೀ ನಮ್ಮ ಅತ್ತಿ ಜೊತೆನ ನಂದ. ಆದ್ರೆ ಇವ್ರು ಒಂದ್ ಸ್ವಲ್ಪ ನನ್ ಬಗ್ಗೆ ಕೇರ್ ತಗೋಬೇಕ್, ಮಾತಾಡ್ಬೇಕ್.
ನೀನು ಒಂದ್ ಕೇರ್ ತಗೋಬೇಕು ಮತ್ತ.
ಪ್ರಾಬ್ಲಮ್ ಇಲ್ಲ ಐತೆ ಮೇನ ಯಾರು ನೋಡಿಲ್ಲ, ನೀವು ವಿಚಾರ ಮಾಡ್ಬೇಕ.
ಬರೀ ಅವ್ವ ಅವ್ವ ಅಂತಂದ್ರ
ಬರೇ ತಾಯಿ ತಾಯಿ ಅಂತ ಕುಂತ್ರ ಆಗೋದಿಲ್ಲ, ಹೆಂಡತಿ ಕಡೆನೂ ಲಕ್ಷ ಕೊಡ್ಬೇಕ.
ಈಗ ಹಿರಿಯರ ಆತ್ರಿ, ನಾವು ಅವಾಗ ಹೇಳೇ ಕರ್ಕೊಂಡ್ ಬಂದವ್ರ ಇಬ್ರು ಕೂಡಿ ಕ್ಯಾಸಿ. ಅವ ಬರುವಾಗನು ಸಾಕಷ್ಟು ಹೇಳಿದ ಅವಾಗ, ನೋಡಪ್ಪ ನೀನು ಬರೇ ನಿಮ್ಮ ಅವ್ವ ಅನ್ಕೊಂತ ಕೂತ್ರು ಕೆಲಸ ಆಗುದಿಲ್ಲ ಅಂತೆಲ್ಲ ಹೇಳಿ ಕರ್ಕೊಂಡ್ ಬಂದವ್ ನಾವು.
ಅಲ್ಲ, ಮಗಳ್ ಬೇಡ ಹೆಂಡ್ತಿ ಬೇಡ, ಬರೀ ಅವ್ವ ಅಂತಂದ್ರ ಅವ್ವ ಕೆಲ್ಸ ಆದ್ರ ಆತ, ನಾವ್ ಎದಕ್ಕದೇವ್ ಮತ್ತ?
ಈಗ ಒಂದ್ ಕೆಲ್ಸ ಮಾಡ್ನಿ, ನೀ ಇಲ್ಲೇ ಉಳಿದ್ ಬಿಡಂತನ್ನ.
ಹಂಗ್ಯಾಂಗ್ ಬರ್ತೈತ್ರಿ? ತಾಯಿನ ಯಾರು ನೋಡವ್ರಿ ಎಲ್ಲಿ?
ನೋಡ್ರಿ, ಈ ಅವನು ಒಬ್ಬನ ಮಗ ರೀ.
ಇಲ್ಲ ಇಲ್ಲ, 4 ದಿನ ಏನ್ ನೋಡೋಣ, ಅವ್ನಿಗೂ ಗೊತ್ತಾಕತಿ.
ಬ್ಯಾಡ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ, ಹಂಗೇನ್ ಮಾಡೋದ್ ಬ್ಯಾಡ್ರಿ.
ಅಲ್ರಿ ಮಾವ, ಏನ್ ಮಾತಾಡ್ತೀರಿ ಅಲ್ರಿ? ಈಗ ನಮ್ಮ ತಾಯಿಗೆ ನನ್ನ ಬಿಟ್ರಿ ಯಾರದಾರ ಹೇಳ್ರಿ ನೋಡುನು.
ಇಲ್ಲಪ್ಪ ಒಪ್ಕೋನ. ಈಗ ಅಂದ್ರ ನನ್ ಮಗಳಾರ ಒಂದ್ ಸ್ವಲ್ಪ ಏನಾರ ಅಡ್ಜಸ್ಟ್ ಮಾಡ್ಕೋತಾಳ ನೋಡೋಣ.
ಇಲ್ರಿ ಹಿರಿಯರ್, ಹಿರಿಯರ್ ನೀವು ಮಾತ್ ಮಾತಾಡೋದಲ್ರಿ ಅದು.
ಯಾಕಂತಂದ್ರ ಇಲ್ಲಿ ನೋಡಿಲ್ಲಿ ಹಂಗಲ್ರಿ ಸ್ವಾಮಿ, ಕೇಳ್ರಿ ಇಲ್ಲಿ, ನಾ ಹೇಳ್ತೇನೆ ಕೇಳ್ರಿ.
ತಾಯಿನ ಬಿಟ್ಟು ಬರ್ರಿ ಅನ್ನೋದು ಮಾತಲ್ಲ.
ಅಂದ್ರ ನನ್ನ ಮಗಳಿಗೂ ಒಂದ್ ಸ್ವಲ್ಪ ಆಸೆ ಆಕತ್ತ ಅನ್ನೋದು ಗೊತ್ತಾಗ್ಲಿ. ಯಾಕ ತವ್ರ ಮನಿಗ್ ಗಂಡನ್ ಕರ್ಕೊಂಡ್ ಬಂದ್ ಇಟ್ಕೊಂಡ್ರ 4 ಮಂದಿ ಹೆಂಗ್ ಮಾತಾಡ್ತಾರ ಅನ್ನೋದು ಗೊತ್ತಾಗ್ಬೇಕಲ್ಲ ಆಕಿಗೂ.
ಈಗ ಅದೇನ್ ಬ್ಯಾಡ್ರಿ.
ಆಕಿಗೂ ಒಂದ್ ಸ್ವಲ್ಪ ಅನುಭವ ಆಗ್ಲಿ.
ಈಗ ಹಿರಿಯರ್ನ ಮಾತ್ ಕೇಳಿಲ್ಲ, ಇವಾಗ ಎಲ್ಲ ಹೇಳಿದೆವ್. ಹಾ, ಇವ್ರ ಅವಾಗೂ ಎಲ್ಲಾ ಹೇಳ್ತಾವ್, ನಾವ್ ಇನ್ನೂ ಕರ್ಕೊಂಡ್ ಹೋಗಿ ಕ್ಯಾಸ.
ಈಗ
ಅದಕ್ಕ ನಿಮ್ಮ ಮಗಳನ್ನ ಕಳ್ಸೋ ವ್ಯವಸ್ಥೆ ಮಾಡ್ಬಿಡ್ರಿ. ಯಾಕೆ ಗುದ್ದಾಡ್ತೀರಿ?
ಕಳಿಸ್ಬೇಕಂತಂದ್ರ ನನ್ನೊಂದ್ ಕಂಡೀಷನ್ ಐತಿ.
ಏನ್ರದ?
ಹಂಗ ಮಾಯವ ಅವ್ ಪ್ರಾಬ್ಲಮ್ ಹೇಳಿದೆಯಲ್ಲ, ನಾ ಹೇಳ್ತಾನ. ಒಂದ್ ಮಾತ್ರ ಕಂಡೀಷನ್ ನಂದೈತಿ, ಅದಕ್ಕೆ ನೀವು ಒಪ್ಕೋತಾನ ಕಳಿಸ್ತಾನ.
ಏನ್ರಿ ಅದ?
ನಮಗ ಹಳ್ಯಾನ್ ಬಗ್ಗೆ ಒಂದ್ ಗ್ಯಾರಂಟಿ ಐತೆ, ಅವನ್ ಮ್ಯಾಗ ನಂಬಿಕೆನೂ ಐತೆ. ನಮಗ ಅವ್ರ ಅವ್ವನ್ ಬಗ್ಗೆ ನಂಬಿಕೆ ಇಲ್ಲ. ನಾನು ನನ್ನ ಮಗಳನ್ನ ಅವ್ನ ನಿಂಬಲ್ಲಿ ಕಳಿಸ್ಬೇಕಂತಂದ್ರ ಅವ್ನ್ 2 ಎಕರೆ ಹೊಲ ಏನೈತಲ್ಲ, ನನ್ನ ಮಗಳ ಹೆಸರಲ್ಲೇ ಮಾಡ್ಬೇಕ ಅಂದ್ರ ಕಳ್ಸೋಣ, ಇಲ್ದ್ರ ಕಳ್ಸಂಗಿಲ್ಲ.